ಬಾಯಿ ವಾಸನೆ ತೀರಾ ಅಪಾಯಕಾರಿ ಸಮಸ್ಯೆ ಅಲ್ಲದಿದ್ದರೂ ಸಹ ಅಸಹನೀಯವಾದ ಸಮಸ್ಯೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯನ್ನೂ ಒಂದಲ್ಲ ಒಂದು ಸಮಯದಲ್ಲಿ ಕಾಡುವ ಸಮಸ್ಯೆ. ಬಾಯಿ ವಾಸನೆ ತೊಂದರೆ ಅನುಭವಿಸುತ್ತಿರುವ ವ್ಯಕ್ತಿಗೆ ಅಸಹನೆಯನ್ನು ಉಂಟು ಮಾಡುವುದಷ್ಟೇ ಅಲ್ಲದೆ ಆ ವ್ಯಕ್ತಿಯ ಜೊತೆ ವ್ಯವಹರಿಸುವವರಿಗೂ ಕಿರಿಕಿರಿ ಉಂಟುಮಾಡುತ್ತದೆ. ಯಾವಾಗಲೂ ಬಾಯಿಯಿಂದ ಕೆಟ್ಟ ವಾಸನೆ ಬರುತ್ತಿರುವ ವ್ಯಕ್ತಿಯನ್ನು ಸಾಮಾನ್ಯವಾಗಿ ಜನರು ದೂರವಿಡುವುದರಿಂದ ಮತ್ತು ಗುಂಪಿನೊಳಗೆ ಸೇರಿಸಿಕೊಳ್ಳದೇ ಇರುವುದರಿಂದ ಆ ವ್ಯಕ್ತಿಯು ಅವಮಾನದಿಂದ ಮಾನಸಿಕ ಖಿನ್ನತೆಗೆ ಒಳಗಾಗುವ ಸಾಧ್ಯತೆಗಳೂ ಉಂಟು. ಬಾಯಿ ವಾಸನೆಗೆ ಕಾರಣವೇನು? ಪ್ರತಿಯೊಬ್ಬರ ಬಾಯಿಯಲ್ಲಿಯೂ ಸಹ ಸುಮಾರು ನಾನ್ನೂರು ವಿವಿಧ ಪ್ರಕಾರದ ಬ್ಯಾಕ್ಟೀರಿಯಾಗಳಿದ್ದು, ಇವುಗಳಲ್ಲಿ ಒಂದಾದ ಅನೇರೋಬಿಕ್ ಬ್ಯಾಕ್ಟೀರಿಯಾ ಬಾಯಿ ವಾಸನೆಗೆ ಮುಖ್ಯ ಕಾರಣ. ಆಹಾರ ಸೇವಿಸಿದ ನಂತರ ಬಾಯಲ್ಲಿ ಉಳಿಯುವ ಆಹಾರದ ಅಂಶಗಳನ್ನು ಹೀರಿಕೊಂಡು ಬದುಕುವ ಈ ಬ್ಯಾಕ್ಟೀರಿಯಾಗಳು ನಾಲಿಗೆಯ ಒರಟು ಜಾಗಗಳಲ್ಲಿ ಸುಲಭವಾಗಿ ಶೇಖರಣೆಗೊಳ್ಳುತ್ತವೆ. ಈ ಬ್ಯಾಕ್ಟೀರಿಯಾಗಳು ವಿಸರ್ಜಿಸುವ ವಿಸರ್ಜಕಗಳಲ್ಲಿರುವ ಸಲ್ಫರ್ ಕಾಂಪೌಂಡ್ ಬಾಯಿಯಿಂದ ಕೆಟ್ಟ ವಾಸನೆ ಬರುವಂತೆ ಮಾಡುತ್ತದೆ. ಆದ್ದರಿಂದ ಬಾಯಿ ವಾಸನೆಯನ್ನು ತಡೆಗಟ್ಟಬೇಕೆಂದರೆ ಅನೆರೋಬಿಕ್ ಬ್ಯಾಕ್ಟೀರಿಯಾಗಳು ಬಾಯಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶೇಖರಣೆಗೊಳ್ಳದಂತೆ ನೋಡಿಕೊಳ್ಳಬೇಕು. ಈ ಬ್ಯಾಕ್ಟೀರಿಯಾಗಳ ಸಂಪೂರ್ಣ ನಾಶ ಸಾಧ್ಯವಿಲ್ಲದಿದ್ದರೂ ಸಹ ಇವುಗಳ ನಿಯಂತ್ರಣ ಸಾಧ್ಯವಿದೆ. ಅನೇರೋಬಿಕ್ ಬ್ಯಾಕ್ಟೀರಿಯಾಗಳನ್ನು ನಿಯಂತ್ರಿಸಬೇಕಾದರೆ ನಿಯಮಿತವಾಗಿ ಬಾಯನ್ನು ಶುಚಿಗೊಳಿಸಿ ಆಹಾರದ ಕಣಗಳು ಬಾಯಿಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಹಲ್ಲುಗಳ ನಡುವೆ ಶೇಖರಣೆಯಾಗದಂತೆ ನೋಡಿಕೊಳ್ಳಬೇಕು. ಆದರೆ ಕೆಲವೊಮ್ಮೆ ಬಾಯಿಯನ್ನು ಶುಚಿಯಾಗಿಟ್ಟರೂ ಸಹ, ನಿಯಮಿತವಾಗಿ ಹಲ್ಲುಜ್ಜಿದ್ದರೂ ಸಹ ಬಾಯಿ ವಾಸನೆ ಬರುವ ಸಾಧ್ಯತೆ ಇದೆ. ಏಕೆಂದರೆ ಅನಿರೋಬಿಕ್ ಬ್ಯಾಕ್ಟೀರಿಯಾಗಳ ಶೇಖರಣೆ ಒಂದೇ ಅಲ್ಲದೆ ಇನ್ನೂ ಅನೇಕ ಕಾರಣಗಳಿಂದ ಬಾಯಿ ವಾಸನೆ ಬರಬಹುದು. ಶ್ವಾಸಕೋಶದ ಸೋಂಕಿನಿಂದ, ಡಯಾಬಿಟೀಸ್ನಿಂದ, ಮೂಗಿನ ಸೋಂಕಿನಿಂದ, ಕಿಡ್ನಿ ವಿಫಲವಾಗುವುದರಿಂದ, ಲಿವರ್ನಲ್ಲಿಯ ತೊಂದರೆಯಿಂದ ಮತ್ತು ಇತರ ಅನೇಕ ಕಾರಣಗಳಿಂದಲೂ ಬಾಯಿ ವಾಸನೆ ಬರಬಹುದು. ಪ್ರತಿಯೊಂದು ಸಮಸ್ಯೆಗೂ ಬಾಯಿ ವಾಸನೆ ವಿಭಿನ್ನವಾಗಿ ಇರುವುದರಿಂದ ಕೆಲವೊಂದು ರೋಗಗಳನ್ನು ಪತ್ತೆ ಹಚ್ಚಲೂ ಸಹ ಬಾಯಿ ವಾಸನೆ ಸಹಾಯ ಮಾಡುತ್ತದೆ.
ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರ ಬಾಯಲ್ಲೂ ಒಂದಿಷ್ಟಾದರೂ ದುರ್ಗಂಧ ಇರುವುದು ಸಾಮಾನ್ಯವಾಗಿ ತಿಳಿದಿರುವ ಸಂಗತಿ. ಇದಕ್ಕೊಂದು ದೈಹಿಕ ಕಾರಣವಿದೆ. ನಿದ್ದೆಯಲ್ಲಿ ಎಂಜಲಿನ ಉತ್ಪತ್ತಿ ಕಡಿಮೆಯಾಗಿ ನಾಲಿಗೆಯ ಮತ್ತು ಕೆನ್ನೆಗಳ ಚಲನೆ ನಿರ್ಬಂಧಿತವಾಗಿರುತ್ತದೆ. ಇದರಿಂದ ಆಹಾರದ ಉಳಿಕೆಗಳು ಮತ್ತು ನಾಲಿಗೆಯಿಂದ ಮತ್ತು ಒಸಡುಗಳಿಂದ ಉದರಲ್ಪಡುವ ಸತ್ತ ಜೀವಕೋಶಗಳು ಬಾಯಿಯ ಸಂದುಗೊಂದಿನಲ್ಲಿ ಶೇಖರಿಸಲ್ಪಡುತ್ತವೆ. ಇದನ್ನು ಬ್ಯಾಕ್ಟೀರಿಯಾಗಳು ಸೇವಿಸಲು ಆರಂಭಿಸಿದಾಗ ಒಂದು ಅಸಹನೀಯ ದುರ್ನಾತ ಉತ್ಪತ್ತಿಯಾಗುತ್ತದೆ. ಇದನ್ನು ಸಾಮಾನ್ಯ ಭಾಷೆಯಲ್ಲಿ ಕೊಳೆನಾತ ಎಂದು ಕರೆಯಬಹುದು. ಇನ್ನೂ ಸಾಮಾನ್ಯವಾಗಿ ಆಗಾಗ್ಗೆ ಶೀತ, ನೆಗಡಿಯಿಂದ ಬಳಲುವ ವ್ಯಕ್ತಿ ರಾತ್ರಿಯಿಡೀ ಬಾಯಿಯಿಂದ ಉಸಿರಾಡಿದಾಗ ಬಾಯಿ ಒಣಗಿ ಬೆಳಗ್ಗೆ ಬಾಯಿ ಸುಟ್ಟ ಚರ್ಮದ ವಾಸನೆ ಬರಬಹುದು. ಸಂತೋಷದ ವಿಷಯವೇನೆಂದರೆ ಈ ಬೆಳಗ್ಗಿನ ದುರ್ನಾತ ಹಲ್ಲುಜ್ಜಿದ ನಂತರ ಅಥವಾ ಉಪಾಹಾರದ ನಂತರ ಇಲ್ಲದಾಗುತ್ತದೆ. ಅಪರೂಪಕ್ಕೆ ಬಾಯಲ್ಲಿ ಕಂಡುಬರುವ ವಿಪರೀತ ದುರ್ನಾತಕ್ಕೆ ಇರುವ ಸಾಮಾನ್ಯ ಕಾರಣಗಳು ಸಿಗರೆಟ್ ಸೇವನೆ, ಮದ್ಯ ಸೇವನೆ ಅಥವಾ ಕೆಲವು ನಿರ್ದಿಷ್ಟ ಆಹಾರಗಳ ಸೇವನೆ, ಈರುಳ್ಳಿ, ಬೆಳ್ಳುಳ್ಳಿ, ಮಸಾಲೆ, ಶೇಖರಿಸಲ್ಪಟ್ಟ ಮೀನು ಅಥವಾ ಮಾಂಸದ ಸೇವನೆ ದುರ್ನಾತದ ಸಂದರ್ಭದಲ್ಲಿ ಕಂಡುಬರುವ ಸಾಮಾನ್ಯ ಆರೋಪಿಗಳು. ಸಿಗರೆಟ್ ಸೇವನೆ ದುರ್ನಾತವನ್ನುಂಟು ಮಾಡುವುದಲ್ಲದೆ ಬಾಯಿಯಲ್ಲಿ ಎಂಜಲಿನ ಉತ್ಪತ್ತಿಯನ್ನೂ ಕಡಿಮೆ ಮಾಡುತ್ತದೆ. ಇದರಿಂದ ತೊಂದರೆ ಇನ್ನೂ ಸಂಕೀರ್ಣವಾಗುತ್ತದೆ. ವ್ಯಕ್ತಿ ಉಪವಾಸ ಮಾಡಿದಾಗಲೂ ಕೆಲವೊಮ್ಮೆ ಆ ವ್ಯಕ್ತಿಯ ಬಾಯಿಯಿಂದ ರಾಸಾಯನಿಕದಂತಹ ವಾಸನೆ ಬರುತ್ತದೆ. ದೇಹಕ್ಕೆ ಆಹಾರದ ಕೊರತೆಯಾದಾಗ ದೇಹ ತನ್ನಲ್ಲಿರುವ ಕೊಬ್ಬಿನ ಶೇಖರಣೆಯನ್ನೇ ಬಳಸಿಕೊಳ್ಳಲಾರಂಭಿಸಿ ಅದರಿಂದ ಕೀಟೋನ್ ಎನ್ನುವ ಸಹ ಉತ್ಪನ್ನ ಉಸಿರಿನಲ್ಲಿ ಅಸಹನೀಯವಾದಂತಹ ದುರ್ನಾತವನ್ನು ನೀಡುತ್ತದೆ. ಹಲ್ಲಿಗಿಂತ ಹೆಚ್ಚಾಗಿ ವಸಡಿಗೆ ಸಂಬಂಧಪಟ್ಟ ತೊಂದರೆಗಳೇ ಬಾಯಿಯಿಂದ ಹುಟ್ಟುವ ದುರ್ನಾತಕ್ಕೆ ಪ್ರಮುಖ ಕಾರಣಗಳು. ಹಲ್ಲುಜ್ಜಿದರೆ ಮಾತ್ರ ಸಾಕಾಗದೆ ನಾಲಿಗೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಅತ್ಯವಶ್ಯ. ನಾಲಿಗೆಯನ್ನು ಶುಚಿಗೊಳಿಸದಿದ್ದರೆ ಅದರ ಮೇಲೆ ಸತ್ತ ಜೀವಕೋಶ, ವಿವಿಧ ವಸರುವಿಕೆ ಮತ್ತು ಆಹಾರ ಅಂಶಗಳು ಶೇಖರಣೆಗೊಂಡು ಕೊಳೆತು ವಿಪರೀತ ದುರ್ಗಂಧವನ್ನು ನೀಡಬಹುದು. ಶ್ವಾಸಕೋಶದ ತೊಂದರೆಗಳು, ಶ್ವಾಸಕೋಶದ ಸೋಂಕು ಸಹ ಉಸಿರಿಗೆ ದುರ್ನಾತ ನೀಡಬಹುದು. ಕಾಲಕಾಲಕ್ಕೆ ಅವಶ್ಯ ರೀತಿಯಲ್ಲಿ ಮಲವಿಸರ್ಜನೆ ಮಾಡದ ವ್ಯಕ್ತಿ ಮಲವನ್ನು ದೇಹದಲ್ಲಿ ತಡೆದಾಗ ಮಲದಲ್ಲಿರುವ ದುರ್ನಾತ ತರುವ ಅನಿಲಗಳನ್ನು ದೇಹ ಹೀರಿ ಅದು ರಕ್ತದ ಮೂಲಕ ಶ್ವಾಸಕೋಶ ತಲುಪಿ ಶ್ವಾಸಕೋಶದಿಂದ ಉಸಿರು ಕಲುಷಿತಗೊಂಡು ಉಸಿರಿನಲ್ಲಿ ದುರ್ನಾತ ಬರುತ್ತದೆ. ಒಬ್ಬ ವ್ಯಕ್ತಿಯ ಉಸಿರಿನಲ್ಲಿ ದುರ್ನಾತವಿದ್ದರೂ ಅದರ ಬಗ್ಗೆ ಆತನಿಗೆ ಮಾಹಿತಿ ನೀಡುವವರು ಬಹಳ ವಿರಳ. ಆದ್ದರಿಂದ ಯಾರೂ ಹೇಳದ ಕಾರಣ ದುರ್ನಾತವಿಲ್ಲವೆಂದು ಭಾವಿಸಿಕೊಂಡಿರುವುದು ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂತಹ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಆದ್ದರಿಂದ ನಮ್ಮ ಆಹಾರ, ಜೀವನ ಶೈಲಿಯ ಮೇಲೆ ನಿಗಾ ಇಟ್ಟು ನಮ್ಮ ಉಸಿರಿನ ಮೇಲೆ ಗಮನವಿಟ್ಟುಕೊಂಡು ಸ್ವಪರೀಕ್ಷೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ.